ಅದು ಸ್ಮಾರ್ಟ್ ಸಿಟಿ ಎನಿಸಿಕೊಂಡಿದ್ದರೂ ಜನರು ಮಾತ್ರ ಸ್ಮಾರ್ಟ್ ಆಗಿಲ್ಲ. ಕಸವನ್ನ ಎಲ್ಲೆಂದರಲ್ಲಿ ಬಿಸಾಡುವ ಮೂಲಕ ಜನರು ನಗರದಲ್ಲಿ ಬ್ಲಾಕ್ ಸ್ಪಾಟ್ಗಳನ್ನ ನಿರ್ಮಾಣ ಮಾಡಿದ್ದರು. ಆದರೆ ಇದೀಗ ಮಹಾನಗರ ಪಾಲಿಕೆ ಸ್ಪಾಟ್ ಫೈನ್ ಆರಂಭಿಸಿದ ಮೇಲೆ ಕಸ ಎಲ್ಲೆಂದರಲ್ಲಿ ಹಾಕುವವರ ಸಂಖ್ಯೆ ಕಡಿಮೆಯಾಗಿದೆ. ಅಲ್ಲದೆ ಇದರಿಂದ ಪಾಲಿಕೆಗೆ ಹದಿನಾರು ಲಕ್ಷ ಹಣ ಸಂಗ್ರಹವಾಗಿದೆ. ಈ ಕುರಿತು ವರದಿ ಇಲ್ಲಿದೆ.
ರಸ್ತೆಗೆ ಕಸ ಹಾಕಿದವರಿಂದ ದಂಡ ಕಟ್ಟಿಸಿದ ಮಹಾನಗರ ಪಾಲಿಕೆ. ಆರು ಸಾವಿರ ಜನರಿಂದ ಹದಿನಾರು ಪಾಯಿಂಟ್ ಐವತ್ತು ಲಕ್ಷ ದಂಡ ಕಟ್ಟಿಸಿದ ಪಾಲಿಕೆ. ಎಲ್ಲೆಂದರಲ್ಲಿ ಸ್ಪಾಟ್ ಫೈನ್ ಆರಂಭಿಸಿದ್ದ ಪಾಲಿಕೆ. davanagere ಮಹಾನಗರ ಪಾಲಿಕೆ ಸಾರ್ವಜನಿಕರಿಗೆ ಕಸವನ್ನ ಎಲ್ಲೆಂದರಲ್ಲಿ ಎಸೆಯದೆ ಮನೆಯ ಬಳಿ ಬರುವ ವಾಹನಕ್ಕೆ ಹಾಕುವಂತೆ ಸಾಕಷ್ಟು ಬಾರಿ ಮನವಿ ಮಾಡಿದೆ. ಇಷ್ಟಿದ್ದರೂ ಕೆಲ ಸಾರ್ವಜನಿಕರು ರಾತ್ರಿಯ ಸಮಯದಲ್ಲಿ ಕಸವನ್ನ ಎಲ್ಲೆಂದರಲ್ಲಿ ಹಾಕುತ್ತಿದ್ದರು. ಇದರಿಂದ ಎಚ್ಚೆತ್ತುಕೊಂಡ ಮಹಾನಗರ ಪಾಲಿಕೆ ಸ್ಪಾಟ್ ಫೈನ್ ಆರಂಭಿಸಿ ಕಸ ಎಲ್ಲೆಂದರಲ್ಲಿ ಬಿಸಾಡುವವರಿಗೆ ಫೈನ್ ಹಾಕುವ ಕೆಲಸ ಆರಂಭಿಸಿತ್ತು. ಜನವರಿಯಿಂದ ಸ್ಪಾಟ್ ಫೈನ್ ಆರಂಭಿಸಿದ್ದು, ಇಲ್ಲಿಯವರೆಗೆ ಆರು ಸಾವಿರ ಜನರಿಗೆ ದಂಡ ಹಾಕಿದ್ದು, ಇದರಿಂದ ಹದಿನಾರು ಪಾಯಿಂಟ್ ಐವತ್ತು ಲಕ್ಷ ರೂಪಾಯಿ ಹಣ ಸಂಗ್ರಹವಾಗಿದೆ. ಅಷ್ಟೇ ಅಲ್ಲದೆ ರಸ್ತೆಗೆ ಕಸ ಹಾಕುವುದು, ಕಸಕ್ಕೆ ಬೆಂಕಿ ಹಚ್ಚಿದರೆ ದಂಡ ಕಟ್ಟಿಟ್ಟ ಬುತ್ತಿ. ಇನ್ನು ಸಾರ್ವಜನಿಕರು ಹಸಿ ಕಸ ಒಣಕಸ ವಿಂಗಡಣೆ ಮಾಡದೆ ನೀಡುತ್ತಿದ್ದು, ಇದರಿಂದ ಘನತ್ಯಾಜ್ಯ ವಿಲೇವಾರಿಗೆ ಕಷ್ಟವಾಗಿದ್ದು, ಜನರು ಒಣಕಸ ಹಾಗೂ ಹಸಿ ಕಸ ವಿಂಗಡಿಸಿ ನೀಡುವಂತೆ ಆಯುಕ್ತರು ಮನವಿ ಮಾಡಿದರಲ್ಲದೆ ದಂಡ ವಿಧಿಸಲು ಆರಂಭಿಸಿದ ಮೇಲೆ ಎಲ್ಲೆಂದರಲ್ಲಿ ಕಸ ಹಾಕುವವರ ಸಂಖ್ಯೆಯು ಕಡಿಮೆಯಾಗಿದೆಯಂತೆ.
ಕಸ ವಿಲೇವಾರಿಗೆ ನಮ್ಮಲ್ಲಿ ಸ್ಪಾಟ್ ಫೈನ್ ಅಂತ ನಾವು ಸ್ಟಾರ್ಟ್ ಮಾಡಿದ್ವಿ. ಈ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಜನವರಿಯಿಂದ ಪ್ರಾರಂಭ ಮಾಡಿದ್ವಿ. ಸ್ಪಾಟ್ ಫೈನ್ ಯಾಕೆ ಇಂಪ್ಲಿಮೆಂಟ್ ಮಾಡಿದ್ದೀವಿ ಅಂದರೆ, ಹಲವಾರು ಬಾರಿ ನಾವು ಪೇಪರ್ ಪ್ರಕಟಣೆ ಕೊಟ್ಟಿದ್ವಿ ಮತ್ತು ಜನ ಕೂಡ ಮನವರಿಕೆ ಡೋರ್ ಟು ಡೋರು ಕೂಡ ಮಾಡ್ತಾಯಿದ್ವಿ. ಆದರೂ ಕೂಡ ನೈಟ್ ಟೈಮಲ್ಲಿ ಕಸ ಬಿಸಾಕ್ತಾ ಇದ್ದಾರೆ. ಮತ್ತು ಗಾಡಿ ಬಂದರೂ ಕೂಡ ಕಸ ಕೊಡ್ತಾಯಿಲ್ಲ. ಮತ್ತು ಕೆಲವರು ಸೆಗ್ರಿಗೇಷನ್ ಮಾಡಿ ಕೊಡ್ತಾಯಿಲ್ಲ, ಕೆಲವರು ಪ್ಲಾಸ್ಟಿಕ್ಕನ್ನು ಯೂಸ್ ಮಾಡ್ತಾಯಿದ್ದಾರೆ, ಕೆಲವರು ಕಮರ್ಷಿಯಲ್ಸು ಹೋಟೆಲ್ಸು ಅಂಥವರೆಲ್ಲ ಪಕ್ಕದಲ್ಲೇ ಖಾಲಿ ನಿವೇಶನ ಇದ್ದರೆ ಕಸ ಬಿಸಾಕ್ತಾ ಇದ್ದಾರೆ. ಹಲವಾರು ಬಾರಿ ಕೂಡ ಹೇಳಿದರೆ ಅವರು ಕೇಳ್ತಾ ಇರಲಿಲ್ಲ. ಇದಕ್ಕೆ ಸಂಬಂಧಪಟ್ಟಂತೆ ನಾವು ಸ್ಪಾಟ್ ಫೈನನ್ನು ಇಂಪ್ಲಿಮೆಂಟ್ ಮಾಡಿದ್ವಿ.
ಸಾರ್ವಜನಿಕರು davanagere ನಗರವನ್ನ ಸ್ವಚ್ಛವಾಗಿಡುವ ನಿಟ್ಟಿನಲ್ಲಿ ಮಹಾನಗರ ಪಾಲಿಕೆಯೊಂದಿಗೆ ಕೈ ಜೋಡಿಸಬೇಕಿದೆ. ಕಸವನ್ನ ಎಲ್ಲೆಂದರಲ್ಲಿ ಹಾಕುವುದರಿಂದ ನಗರ ಗಬ್ಬೆದ್ದು ನಾರಲಿದ್ದು, ಸಾರ್ವಜನಿಕರು ಕಸದ ಗಾಡಿಯಲ್ಲೇ ಕಸವನ್ನ ಹಾಕುವಂತೆ ಮಹಾನಗರ ಪಾಲಿಕೆ ಮನವಿ ಮಾಡಿದೆ. ಅಷ್ಟೇ ಅಲ್ಲದೆ ಸ್ಪಾಟ್ ಫೈನ್ ಯಾವುದೇ ಕಾರಣಕ್ಕೂ ನಿಲ್ಲುವುದಿಲ್ಲ, ನಿರಂತರವಾಗಿ ನಡೆಯಲಿದೆ ಎಂದು ಆಯುಕ್ತರು ಎಚ್ಚರಿಕೆ ನೀಡಿದ್ದಾರೆ.
ಸುಮಾರು ಜನವರಿಯಿಂದ ಈ ತನಕ ಆರು ಸಾವಿರ ಜನಕ್ಕೆ ನಾವು ಪೆನಾಲ್ಟಿಯನ್ನು ಹಾಕಿದ್ದೀವಿ. ಇದರಿಂದ ಕಾರ್ಪೊರೇಷನ್ಗೆ ಹದಿನಾರು ಲಕ್ಷ ಐವತ್ತು ಸಾವಿರ ಅಷ್ಟು ಪೆನಾಲ್ಟಿ ಅಮೌಂಟ್ ಕೂಡ ಬಂದಿದೆ. ಇದ್ರ ಬಗ್ಗೆ ನಾವು ಹೆಚ್ಚಿಗೆ ಪ್ರೆಸ್ಸಲ್ಲಿ ಕೂಡ ಪತ್ರಿಕೆ ಮತ್ತು ನಮ್ಮ ಪ್ರೆಸ್ ಮೂಲಕ ಕೂಡ ನಾವು ಎಲ್ಲ ಪಬ್ಲಿಕ್ ಮನವರಿಕೆ ಮಾಡಿದ್ದೀವಿ, ಕಸ ಎಲ್ಲ ಹಾಕಬೇಡಿ ಅಂತ.
ಇದರಿಂದ ಜನ ಸ್ವಲ್ಪ ನಮಗೆ ಬ್ಲಾಕ್ ಸ್ಪಾಟು ಕಮ್ಮಿ ಆಗಿದೆ. ಫೈನ್ ಸ್ಟಾರ್ಟ್ ಆದಮೇಲೆ ಬ್ಲಾಕ್ ಸ್ಪಾಟು ಸಿಟಿಯಲ್ಲಿ ಕಡಿಮೆ ಆಗಿದೆ. ಮತ್ತು ಜನ ಕೂಡ ಸೆಗ್ರಿಗೇಷನ್ ಮಾಡಿ ಕೊಡ್ತಾ ಇದ್ದಾರೆ. ಮತ್ತು ನೈಟು ಬಿಸಾಕೋದು ಕೂಡ ಕಡಿಮೆ ಆಗ್ತಾ ಇದೆ.
ಒಟ್ಟಿನಲ್ಲಿ davanagere ನಗರವನ್ನ ಸ್ವಚ್ಛವಾಗಿಟ್ಟುಕೊಳ್ಳುವ ನಿಟ್ಟಿನಲ್ಲಿ ಮಹಾನಗರ ಪಾಲಿಕೆ ಸ್ಪಾಟ್ ಫೈನ್ ಅಸ್ತ್ರ ಆರಂಭಿಸಿದೆ. ಇನ್ನಾದರೂ ಸಾರ್ವಜನಿಕರು ಕಸವನ್ನ ಎಲ್ಲೆಂದರಲ್ಲಿ ಬಿಸಾಡುವ ಬದಲು ಕಸದ ಗಾಡಿಗೆ ಕಸ ಹಾಕುವ ಮೂಲಕ Davanagere ಯನ್ನ ಕಸಮುಕ್ತ ನಗರವನ್ನಾಗಿ ಮಾಡಲು ಪಾಲಿಕೆಯೊಂದಿಗೆ ಕೈಜೋಡಿಸುತ್ತಾರಾ ಕಾದು ನೋಡಬೇಕಿದೆ. ಕ್ಯಾಮರಾ ಪರ್ಸನ್ ರಾಕೇಶ್ ಜೊತೆ ಅಣ್ಣೇಶ್, one Kannada news, Davanagere.